Sri Basava TV ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿ. ನಾನು ನಿಮ್ಮ ಸತ್ಯಶ್ರೀ. ಖಾನಾವಳಿ ಆರೋಗ್ಯಪೂರ್ಣ ಅಡುಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಮ್ಮ ಇವತ್ತಿನ ಖಾನಾವಳಿ ಕಾರ್ಯಕ್ರಮಕ್ಕೆ ನೇತ್ರಾ ಮಹೇಶ್ ಅವರು ಬಂದಿದ್ದಾರೆ. ಅವರನ್ನ ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ಳೋಣ. ನೇತ್ರಾ ಅವರೇ, ಖಾನಾವಳಿಗೆ ನಿಮಗೆ ಸ್ವಾಗತ, ಶರಣು ಶರಣಾರ್ಥಿ.
ಶರಣ ಶರಣ.
ನೇತ್ರಾ, ಎಲ್ಲಿಂದ ಬಂದಿದ್ದೀರಾ?
ಬ್ಯಾಂಗ್ಳೂರ್, ನಾಗಶೆಟ್ಟಳ್ಳಿ.
ನಾಗಶೆಟ್ಟಿಹಳ್ಳಿ, ಬೆಂಗಳೂರು. ಬೆಂಗಳೂರಿನ ಸ್ವಂತ ಊರು?
ಇಲ್ಲ, ಇದು ತಾಯಿ ಮನೆ.
ಹೌದಾ, ತಾಯಿ ಮನೇಲಿದ್ದೀರಾ?
ಹೌದು.
ಓಕೆ, ಇವತ್ತು ಖಾನಾವಳಿಗೆ ಬಂದಿದ್ದೀರಾ, ಏನು ಅಡುಗೆ ಮಾಡ್ತಾ ಇದ್ದೀರಾ?
Mushroom pulao.
Mushroom pulao. Okay, so ಏನೆಲ್ಲ ಸಾಮಗ್ರಿಗಳು ಬೇಕದಕ್ಕೆ?
ಮಶ್ರೂಮ್ ಪಲಾವ್ಗೆ ಮೇಯ್ನ್ ಮಶ್ರೂಮ್ ಮತ್ತು ಅಕ್ಕಿ, ಟೊಮೆಟೊ, ಅರಿಶಿನ, ಬೆಳ್ಳುಳ್ಳಿ ಮತ್ತು ಶುಂಠಿ, ಚಕ್ಕೆ ಲವಂಗ ಮತ್ತು ಧನಿಯಾ ಪುಡಿ, ಕೊತ್ತಂಬರಿ ಮತ್ತು ಪುದೀನ, ಮೆಣಸಿನ್ಕಾಯಿ ಮತ್ತು ನಿಂಬೆಹಣ್ಣು, ಈರುಳ್ಳಿ.
ಹ್ಞೂ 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 ಓಕೆ, ಇದು ಸಾಧಾರಣ ನೋಡುವಾಗ ರೆಗ್ಯುಲರ್ ಪಲಾವ್ ಥರನೇ ಅನ್ನಿಸ್ತಾ ಇದೆ, ಆದರೆ ಒಂದು ವಿಶೇಷವಾಗಿ ಮಶ್ರೂಮ್ ಯೂಸ್ ಮಾಡ್ತಾ ಇದ್ದೀರಾ.
ಹೌದು.
ಹಾಗಾದರೆ ನೇತ್ರ, ಶುರು ಮಾಡೋಣ ಅಲ್ಲ? ಏನು ಬೇಕು ನಿಮಗೆ?
ಮೆಣಸಿನ್ಕಾಯಿ ತಗೊಳ್ಳಿ,
ಮೆಣಸಿನ್ಕಾಯಿನ ಏನು ಮಾಡೋದು ಫಸ್ಟ್? ಇವಾಗ ಮಿಕ್ಸಿಗೆ ಹಾಕ್ಕೊಳ್ಳೋದಾ?
ಮಿಕ್ಸಿಗೆ ಹಾಕಬೇಕು. ಹೌದು.
ಸರಿ. ಸೊ ಎಷ್ಟು ಹಾಕ್ತೀರಾ? ನಿಮಗೆಷ್ಟು?
10 ಹಾಕ್ತೇನೆ.
ಇದಿವಾಗ ಒಂದು ಬೌಲು ರೆಗ್ಯುಲರ್ ಇದು ಅಕ್ಕಿನೇನಾ ಅಥವಾ ಬೇರೆ ಏನಾದರೂ ಪಲಾವ್ ಅಂತ ರೆಗ್ಯುಲರ್?
ಹೌದು. ಇಲ್ಲ, ರೆಗ್ಯುಲರ್. ಬೇರೆದು ಹಾಕ್ಬೋದು, ರೆಗ್ಯುಲರ್ ತಗೊಂಡಿದ್ದೀನಿ ನನಗೆ.
ಹ್ಞೂ ಹ್ಞೂ ಸರಿ ಸರಿ. ಮತ್ತು
ಪುದೀನ ತಗೊಳ್ಳಿ.
ಪುದೀನ ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಸೊಪ್ಪುಗಳಲ್ವಾ?
ಹೌದು ಹೌದು.
ಹ್ಞೂ ಹ್ಞೂ ಪಲಾವಿಗೆ ಎಲ್ಲರೂ ಯೂಶ್ವಲಿ ಹಾಕೋಲ್ಲ.
ಹಾಂ, ಶುಂಠಿ ಬೆಳ್ಳುಳ್ಳಿ.
ಇದರಲ್ಲಿ ಬೆಳ್ಳುಳ್ಳಿ ಇದೆ, ಶುಂಠಿನೂ ಇದೆ ಅಲ್ಲ?
ಹೌದು
ಹ್ಞೂ. ಸೊ ಒಂದು ಕಪ್ಪಿಗೆ ಎಷ್ಟು ಬೇಕೋ ಅಷ್ಟು ಬೆಳ್ಳುಳ್ಳಿಗಳು, ಶುಂಠಿ ಎಲ್ಲ ಹಾಕೋದಾ?
ಹೌದು.
ಹ್ಞೂ ಹ್ಞೂ
ಶುಂಠಿ ಒಂದು ಅರ್ಧ ಹಾಕ್ಕೊಂಡ್ರೆ ಸಾಕು ಇದರಲ್ಲಿ.
ಹ್ಞೂ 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 ಸರಿ.
ಚಕ್ಕೆ ಲವಂಗನೂ ಹಾಕ್ಕೋಬೇಕು.
ಹ್ಞೂ ಹ್ಞೂ ಶುಂಠಿ ಹಾಕಿದ್ರಾ?
ಹೌದು.
ಓಕೆ, ಪೀಸ್ ಮಾಡಿಕೊಂಡೇ ಬಂದಿದ್ರಾ?
ಶುಂಠಿ ಪೀಸ್ ಮಾಡಿಲ್ಲ, ಹಾಕಬೇಕು, ಸಾರಿ.
ಚಕ್ಕೆ ಹಾಕ್ಕೊಂಡ್ರಾ? ಚಕ್ಕೆ ಮತ್ತು ಏಲಕ್ಕಿ.
ಹೌದು, ಹಾಕ್ಕೊಂಡು. ಏಲಕ್ಕಿ.
ಹ್ಞೂ ಶುಂಠಿ ಎಷ್ಟು ಬೇಕಾಗುತ್ತೋ ಅಷ್ಟು ಹಾಕ್ಬೋದಲ್ಲ?
ಹಾಂ
ಹ್ಞೂ ಹ್ಞೂ ಮನೇಲೆಲ್ಲ ಅಡುಗೆ ಮಾಡ್ತೀರಾ?
ಹಾಂ, ಮಾಡ್ತಾಯಿರ್ತೀನಿ.
ಹೌದಾ?
ಸಾಕು,
ಹ್ಞೂ ಹ್ಞೂ ಮತ್ತೇನು ಹಾಕ್ತೀರಾ?
ಅಷ್ಟೆ. ಮಿಕ್ಸಿಗೆ ಹಾಕು.
ಅಷ್ಟೇನಾ?
ಹ್ಞೂ.
ಓಕೆ, ಸಾಕಾ ನೇತ್ರ? ಇದು ಆಗಿದೆಯಾ?
ಹಾಂ, ಸಾಕು.
ಸೊ ಇನ್ನೇನು ಮಾಡ್ಕೊಳ್ಳೋದು ನೇತ್ರ?
ಇವಾಗ ಕುಕ್ಕರ್ ತಗೊಳ್ಳೋಣ.
ಹ್ಞೂ ಹ್ಞೂ ಒಲೆ ಹಚ್ಕೊಳ್ತೀರಾ?
ಹ್ಞೂ.
ಏನು ಬೇಕು?
ಎಣ್ಣೆ.
ಸೊ ಈಗ ತಾಯಿ ಮನೆಯಲ್ಲಿ ಇದ್ದೀನಿ ಅಂತ ಹೇಳಿದ್ರಲ್ಲ, ಈ ಆ್ಯಕ್ಚುಲಿ ಗಂಡನ ಮನೆಯಲ್ಲಿ ನಿಮ್ಮದು?
ಆಂಧ್ರ.
ಆಂಧ್ರ.
ಹೌದು.
ಈಗ ತಾಯಿ ಮನೆಯಲ್ಲಿ ಏನು ಬಂದಿರೋದು ಈಗ?
ನಾನು ಡೆಲಿವರಿಗೆ ಅಂತ ಬಂದಿರೋದು.
ಹೌದಾ, Okay okay.
ಹೌದು.
ಮಗು ಎಷ್ಟು ತಿಂಗಳು ಮಗು ಈಗ?
5 months.
5 months. ಏನು ಮಗು?
4 months ಕಂಪ್ಲೀಟ್ ಆಗಿ ಇವಾಗ 5 ಮಂತ್ಸಲ್ಲಿ ಬಿದ್ದಿದೆ.
ಹೌದಾ, ಏನು ಹೆಣ್ಣು ಮಗುನಾ?
ಹೆಣ್ಮಗು.
ಓಕೆ. ಸೊ ಈಗೇನಾಗ್ತೀರಾ?
ಈಗ ಸ್ವಲ್ಪ ಬಿಸಿ ಆಗಲಿ.
ಹ್ಞೂ ಹ್ಞೂ.
ಇವಾಗ ಇದು ಎಲೆ ಹಾಕ್ಕೊಳ್ಳೋಣ.
ಪಲಾವ್ ಎಲೆ.
ಹೌದು,
ಏನು ಹೇಳ್ತೀರಾ ನೀವು ಇದಕ್ಕೆ?
ನಾವು ಪಲಾವ್ ಎಲೆನೇ.
ಪಲಾವ್ ಎಲೆನೇನಾ?
ಹೌದು.
Okay okay. So Andhra style ಮಾಡೋದಾ ಮನೆಯಲ್ಲಿ ಅಥವಾ ತಾಯಿ ಮನೆ ಸ್ಟೈಲ್?
ಎರಡು ಎರಡು
ಎರಡೂ ಮಾಡ್ತೀರಾ? ಎಷ್ಟು ವರ್ಷ ಆಯಿತು ಮದುವೆ ಆಗಿ?
1.5 ವರ್ಷ.
ಹೌದಾ, ಹಾಗಾದರೆ ಇನ್ನೂ ಆಂಧ್ರ ಸ್ಟೈಲ್ ಕಲಿಯೋಕ್ಕೆ ತುಂಬ ಟೈಮ್ ಇದೆ.
ಹೌದು. ಆ್ಯಕ್ಚುಲಿ ಆಂಧ್ರ ಜಾಸ್ತಿ ನಾವು.
ಹೌದಾ, ನಾನು ಯೋಚಿಸಿದ್ದು ಈಗ ಮಾತ್ರ 1.5 ವರ್ಷದಿಂದ ಅಲ್ಲಿದ್ದೀರಾ ಅಂತ. ಮುಂಚೆನೂ ಆಂಧ್ರ ಸ್ಟೈಲೇ ಮಾಡ್ತಾ ಇದ್ರಾ?
ಮೊದಲು ನಾನು ಚಿಕ್ಕ ವಯಸ್ಸಲ್ಲಿ ಅಲ್ಲಿದ್ದೆ.
ಓಕೆ.
ಇವಾಗ ರೀಸೆಂಟಾಗಿ ಒಂದು 10 years before ಅಪ್ಪ ಅವರು ಇಲ್ಲಿದ್ದರು, ಸೊ ಅವ್ರ ಜೊತೆ.
ಹಾಂ ಹಾಂ ಹಾಂ, ಹೌದಾ, ಸರಿ. ಇನ್ನೇನು ಹಾಕ್ಕೊಳ್ಳೋದು? ಪಲಾವ್ ಎಲೆ ಹಾಕಿದ್ದೀರಾ ಮತ್ತೆ?
ಹೌದು. ಸ್ವಲ್ಪ ಅದು ಫ್ರೈ ಮಾಡಿ ಸ್ವಲ್ಪ ಸೌಟ್.
ಹ್ಞೂ ಹ್ಞೂ, ಓಕೆ. ಮತ್ತು ಈಗಂತೂ ನೀವು ಬ್ಯುಸಿ. ಏನು ಮಾಡ್ತಾಯಿದ್ರಿ ಮುಂಚೆ? ಈಗ ಮಗು ಚಿಕ್ಕದಿರೋದ್ರಿಂದ ಅಡುಗೆ ಎಲ್ಲ ಮಾಡ್ತಾ ಇದ್ರಾ?
ನಾನು ಜಾಬ್ ಮಾಡ್ತಾಯಿದ್ದೆ ಇತ್ತು.
ಇಂಟ್ರೆಸ್ಟ್ ಇತ್ತಾ ಮದುವೆಗಿಂತ ಮುಂಚೆ? ಮದುವೆ ಆದಮೇಲೆ ಈಗ ನೀವೇನಾ ಅಥವಾ ಅತ್ತೆ ಯಾರಾದರೂ ಇದ್ದಾರಾ?
ಇಲ್ಲ, ನಾನು ಮಾಡ್ತೀನಿ, ಒಂದೊಂದು ಸಲ ಅತ್ತೆ ಮಾಡ್ತಾರೆ.
ಹೌದಾ, ಕಲ್ತಿದ್ದೀರಾ ಅತ್ತೆ ಹತ್ರ?
ಹೌದು, ಕಲ್ತಿದ್ದೀನಿ.
ಹ್ಞೂ, ಅಮ್ಮ ಹೌದಾ, ಹ್ಞೂ.
ಮದುವೆ ಆದಮೇಲೆ ಜಾಸ್ತಿ ಕಲ್ತಿದ್ದೀನಿ.
ಅದು ಒಂದೊಂಥರ ಅನಿವಾರ್ಯತೆ. ಮುಂಚೆ ಆದರೆ ಅಮ್ಮ ಇರ್ತಾರೆ, ಮಾಡದಿದ್ರು ನಡೆಯುತ್ತೆ ಅಂತ.
ಹೌದು, ಮಾಡ್ಬೇಕು. ಅವಾಗೆಲ್ಲ ಏನೂ ಅಷ್ಟೊಂದು ಜಾಸ್ತಿ ಇಲ್ಲ, ಏನೋ ರಜೆ ಇರಬೇಕಾದ್ರೆ ಮಾತ್ರ ಅಷ್ಟೇ.
ಹ್ಞೂ, ಪರವಾಗಿಲ್ಲ. ಇವತ್ತು ನಂಗೆ ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂದರೂ ನಡೆಯುತ್ತೆ ಅಮ್ಮನ ಹತ್ರ ಅಲ್ವಾ?
ಹೌದು.
ಇನ್ನೇನು ಹಾಕ್ಕೊಳ್ಳೋದು?
ಈರುಳ್ಳಿ ಹಾಕ್ಕೊಳ್ಳೋಣ.
ಈರುಳ್ಳಿ ಹಾಕ್ಕೊತೀರಾ?
ಹೌದು.
ಸೊ ಈರುಳ್ಳಿ ಹಾಕಿದ್ಮೇಲೆ ಸ್ವಲ್ಪ ಚೆನ್ನಾಗಿ ಹುರಿಬೇಕಾದು.
ಹೌದು.
ಓಕೆ ಓಕೆ. ಈಗ ಇನ್ನೇನು ಬೇಕು? ಈರುಳ್ಳಿ ಹುರಿದಿದೆ ಅಲ್ವಾ, ಚೆನ್ನಾಗಾಗಿದೆ.
ಹೌದು, ಟೊಮೆಟೊ ಹಾಕ್ಕೊಳ್ಳೋಣ ಇವಾಗ.
ಏನು?
ಟೊಮೆಟೊ
ಟೊಮ್ಯಾಟೊ. ಈರುಳ್ಳಿ ಎಷ್ಟು ಹಾಕ್ಕೊಂಡಿದ್ದೀರೋ ಅಷ್ಟೇ ಟೊಮ್ಯಾಟೊನಾ?
ಇಲ್ಲ, ಅರ್ಧ ಹಾಕ್ಕೊಳ್ಳೋಣ.
ಅರ್ಧ ಹಾಕ್ಕೊಳ್ಳೋದಾ?
ಈ ಬಟ್ಲಿಂದ ಅರ್ಧ.
ಹ್ಞೂ ಹ್ಞೂ, ಸರಿ ಸರಿ. ಮತ್ತು ಅದೊಂಚೂರು ಹುರಿಬೇಕಾ?
ಹೌದು.
ಬೇರೆ ಪಲಾವ್ಗಳೆಲ್ಲ ಮಾಡಿದ್ದೀರಾ ಮನೆಯಲ್ಲಿ? ಟ್ರೈ ಮಾಡಿದ್ದೀರಾ?
ಹಾಂ, ಮಾಡ್ತಾ ಇರ್ತೀನಿ.
ರೆಗ್ಯುಲರ್ ವೆಜಿಟೇಬಲ್ ಪಲಾವ್ಸ್ ಆ ಥರ?
ಹಾಂ, tomato rice main. Tomato rice ಜಾಸ್ತಿ ಮಾಡ್ತಾ ಇರ್ತೀವಿ ನಮ್ಮ ಮನೇಲಿ.
ಟೊಮ್ಯಾಟೊ ಇಷ್ಟನಾ?
ಹೌದು,
ಹೌದಾ, ಹಾಂ. ಈ ಪಲಾವ್ ಯಾರಿಗಿಷ್ಟ? ಮಶ್ರೂಮ್ ಪಲಾವ್.
ನಮ್ಮ ಹಸ್ಬೆಂಡ್ಗೆ.
ಹಾಂ ಸರಿ, ಓಕೆ ಓಕೆ. ಹಾಗೆ ಇವತ್ತು ಅವ್ರಿಗಿಷ್ಟ ಅಂತ ಇಲ್ಲಿ ಖಾನಾವಳಿಯಲ್ಲಿ ಮಾಡ್ತಾ ಇದ್ದೀರಾ?
ಹೌದು.
ಓಕೆ. ಅಂದರೆ ಇದು ಅಣಬೆ ಯೂಸ್ ಮಾಡ್ತಾ ಇರ್ತೀರಾ ಮನೇಲಿ ತುಂಬ?
ಹಾಂ, ಮಾಡ್ತಾ ಇರ್ತೀವಿ. ಇದು ಏನು ಬಜ್ಜಿ ಅಂತೆ ಆ ಥರ ಎಲ್ಲ ಮಾಡ್ತೀವಿ.
ಹ್ಞೂ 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 ಹ್ಞೂ.
ಮತ್ತು ಸಾರು ಮಾಡ್ಬೋದು ಇದರಲ್ಲಿ.
ಓ, ಇದರದ್ದು ಸಾರು ಮಾಡ್ಬೋದಾ?
ಹೌದು, ಮಾಡ್ಬೋದು.
ಇನ್ನೇನು ಹಾಕೋದು ಇದಕ್ಕೆ?
ಸ್ವಲ್ಪ ಬೇಯಲಿ.
ಬೇಯಬೇಕಾ?
ಹೌದು.
ಹ್ಞೂ ಹ್ಞೂ.
ಮಗು ಹೆಸರೇನು? ನೀವು ತನ್ವಿ ಅಂತನಾ?
ತನ್ವಿ.
ಓಕೆ ಓಕೆ, ಪರವಾಗಿಲ್ಲ. 5 ತಿಂಗಳು ಮಗುನ ಬಿಟ್ಬಿಟ್ಟು ಇವತ್ತು ಖಾನಾವಳಿಯಲ್ಲಿ ಅಡುಗೆ ಮಾಡಕ್ಕೆ ಬಂದಿದ್ದೀರಾ.
ಹೌದು,
ಅಡುಗೆ ಮಾಡೋದು ಇಂಟ್ರೆಸ್ಟಾ?
ತುಂಬ ಹೊಸದೆಲ್ಲ ಮಾಡಬೇಕು ಅಂತ ತುಂಬ ಇಂಟ್ರೆಸ್ಟ್.
ಆಸಕ್ತಿ ಇದೆ ತುಂಬ? ಹಾಂ ಹಾಂ,
ಮಾಡಿ ಎಲ್ಲ ತೋರಿಸ್ತಾ ಇರ್ತೀನಿ, ಇಡ್ತಾ ಇರ್ತೀನಿ ನಮ್ಮ ಹಸ್ಬೆಂಡ್ಗೆ, ನಮ್ಮ ಅತ್ತೆ ಮಾವಂಗೆಲ್ಲ.
ಹೌದಾ? ಹಸ್ಬೆಂಡ್ ಮೇಲೆ ಎಕ್ಸ್ಪೆರಿಮೆಂಟ್ಸು. ನೀವು ಮಾಡಿದ ಹೊಸ ರುಚಿನೆಲ್ಲ.
ಹೌದು.
ಓಕೆ, ಇರಲಿ. ಖಾನಾವಳಿ ನೋಡಿದ್ದೀರಾ?
ಹಾಂ, ನೋಡ್ತಾ ಇರ್ತೀನಿ.
ಹೌದಾ? ಟ್ರೈ ಮಾಡಿದ್ದೀರಾ ರೆಸಿಪೀಸ್ ಎಲ್ಲ?
ಹಾಂ, ಮಾಡ್ತಾ ಇರ್ತೀನಿ ಹೊಸದೆಲ್ಲ.
ಹ್ಞೂ ಹ್ಞೂ. ಓಕೆ, ಇಷ್ಟಪಡ್ತಾರಾ ಅಂದರೆ ಹೊಸದು ಮಾಡಿದರೆ ಮನೆಯವರೆಲ್ಲ?
ಹೌದು, ಇಂಟ್ರೆಸ್ಟ್ ತುಂಬ ಅದೆಲ್ಲ.
ಅವ್ರಿಗೂ ಇಂಟ್ರೆಸ್ಟ್ ಇದೆ, ಹಾಗಾದರೆ ಒಳ್ಳೇದಾಯಿತು ಬಿಡಿ.
ಹೌದು. ಇವಾಗ ಮಶ್ರೂಮ್ ಹಾಕ್ಕೊಳ್ಳೋಣ.
ಹೌದಾ? ಬೇರೆದೆಲ್ಲ ಹಾಕ್ಕೊಂಡಾಯ್ತಾ?
ಹೌದು,
ಇದಿವಾಗ ರೆಗ್ಯುಲರ್ ಮಶ್ರೂಮ್ಸ್ ಅಂದರೆ ಬೇರೆ ಬೇರೆ ವೆರೈಟೀಸ್ ಇರುತ್ತೆ, ಇದೇ ವಿಧಾನ ಉಪಯೋಗಿಸಿ ಅದು ಮಾಡ್ಬೋದು ಅಲ್ಲ?
ಮಾಡ್ಬೋದು ಆ ಥರನೇ ಎಲ್ಲ.
ಮಶ್ರೂಮ್ ಇದು ನೀವು ಮಾಡಿದ ಇವತ್ತು ಒಳ್ಳೇದಾಯ್ತು. ತುಂಬ ಜನಕ್ಕೆ ಮಶ್ರೂಮಲ್ಲಿ ಮಾಡೋದು ಗೊತ್ತಿರೋದಿಲ್ಲ, ಪ್ಲಸ್ ಅದನ್ನು ಈ ಥರ ಉಪಯೋಗಿಸ್ಬೋದೋ ಬೇಡವೋ ಅನ್ನೋದು ಒಂದೊಂದು ಗೊಂದಲದಲ್ಲಿರ್ತಾರೆ.
ಹೌದು ಹೌದು ಹೌದು.
ಆದರೆ ನನಗನ್ಸುತ್ತೆ
ಆದರೆ ಇದು ತುಂಬ ಗ್ಯಾಲರೀಸು ಎಲ್ಲ ಚೆನ್ನಾಗಿದೆ. ಇದು ತುಂಬ ಹೆಲ್ತಿಗೆಲ್ಲ ಒಳ್ಳೆಯದು.
ಹ್ಞೂ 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 ಅದೇ ಹೆಲ್ತಿಗೆ ಒಳ್ಳೇದು. ಆದರೆ ಕೆಲವ್ರಿಗೆ ಅದೇ ನಾನು ಹೇಳ್ದಾಗೆ ಮಾಡಬೇಕೋ ಬೇಡವೋ, ತಿನ್ಬಾರ್ದೇನೋ ಅಂತ ಇರುತ್ತೆ.
ಹಾಂ, ಇಲ್ಲ, ತಿನ್ಬೋದು.
ಆ್ಯಕ್ಚುಲಿ ತಿಂದರೆ ತುಂಬ ಒಳ್ಳೇದು ಆರೋಗ್ಯಕ್ಕೆ.
ಇದೆಲ್ಲ ತುಂಬ ಒಳ್ಳೆಯದು. ಹೌದು,
ಹ್ಞೂ ಹ್ಞೂ
ಇದರಲ್ಲಿ ಕ್ಯಾಲರೀಸ್ ಇರುತ್ತೆ, ವಿಟಮಿನ್ಸ್ ಇರುತ್ತೆ, ಎಲ್ಲ ತುಂಬ ಒಳ್ಳೆಯದಿದು.
ಹ್ಞೂ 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 ಹೌದೌದು. ಅದು ತುಂಬ ರೆಸಿಪೀಸ್ ನೀವು ಹೇಳಿದ್ರಿ ಮಾಡ್ಕೊಳ್ಬೋದು, ಬೇರೆ ನೀವು ಹೇಳ್ದಾಗೆ ಸಾರು ಸಹ ಮಾಡ್ಬೋದು ಅಂತೀರಾ. ಸೊ ಎಲ್ಲ ಥರದ್ದು ರೆಸಿಪೀಸ್ ಕಲ್ತ್ರೆ ಮಶ್ರೂಮ್ಸ್ ಈಗ ಮತ್ತೆ ಮಾರ್ಕೆಟಲ್ಲಿ ಬರುತ್ತೆ, ಮುಂಚೆಲ್ಲ ಆದರೆ ಇರಲಿಲ್ಲ, ಈಗ ಸಿಗುತ್ತೆ ಅಲ್ವಾ?
ಹಾಂ, ಹೌದು, ಮಾಡು. ಹೌದು, ಇವಾಗ ಸಿಗುತ್ತೆ.
ಹ್ಞೂ ಹ್ಞೂ ಹ್ಞೂ.
ಸ್ವಲ್ಪ ಸಾಲ್ಟ್ ತಗೊಳ್ಳೋಣ.
ಇದು ಅಕ್ಕಿನ ಅಂದರೆ ಫ್ರೆಶ್ ತೊಳ್ಕೊಂಡು ಎಲ್ಲ ನೀಟ್ ಮಾಡಿದ್ದೀರಲ್ಲ?
ಹೌದು, ತೊಳೆದಿಕ್ಕಿದ್ದು. ಹೌದು.
ಓಕೆ. ಇದ್ರ ಜೊತೆ ಬೇರೆ ತರಕಾರಿನೂ ಹಾಕ್ಕೊಳ್ಬೋದಾ ಮಶ್ರೂಮ್ ಇದ್ರೆ?
ಇಲ್ಲ, ಅಂದರೆ ಹಾಕೊಳ್ಳೋರು ಹಾಕ್ಕೊಳ್ತಾರೆ, ಬಟ್ ಇದಾದರೆ ತುಂಬ ಒಂಥರ ಬಾಯಿಗೆ ಅಲ್ಲಲ್ಲೂ ಸಿಗ್ತಾ ಇರುತ್ತಲ್ವ, ಮತ್ತು ಎರಡು ಇದಕ್ಕಿಂತ
ಹ್ಞೂ ಹ್ಞೂ. ಓಕೆ, ನಮ್ಮ ಮಶ್ರೂಮ್ ಮಾಡುವಾಗ ಮಶ್ರೂಮಿದು ಮಾತ್ರ ಫ್ಲೇವರ್ ಬರಬೇಕು.
ಫ್ಲೇವರ್. ಅದು
ಅದು ಹೌದು, ಕೆಲವ್ರಿಗೆ ಅದು ಇಷ್ಟ ಆಗಲ್ಲ.
ಹೌದು
ಒಂದು ಫ್ಲೇವರ್ ಅಂದರೆ ಅದೇ ಬರಬೇಕು, ಮಿಕ್ಸ್ ಆಗೋದು ಬೇಡ ಅಂತ.
ಹೌದು.
ಸರಿ, ಅದು ಒಳ್ಳೇದೇ ಬಿಡಿ. ಮತ್ತೆ ಇನ್ನೇನು ನೇತ್ರ ಅವ್ರಿಗೆ ಏನಾದ್ರು ಹಾಬೀಸ್ ಎಲ್ಲ ಇದೆಯಾ, ಹವ್ಯಾಸಗಳು ಅಂತ ಏನು ಮಾಡ್ತೀರಾ?
ಹಾಂ, ಮಾಡ್ತೀನಿ. ಇದು ಫೋಟೋಸ್ಗೆಲ್ಲ ಏನು ಮಾಲೆ ಮಾಡೋದು ಬಟ್ಟೆಯಿಂದ, ಅದೆಲ್ಲ ಮಾಡ್ತಾ ಇರ್ತೀನಿ.
ಹ್ಞೂ ಹ್ಞೂ. ಹೌದಾ?
ಹೌದು,
ಬಟ್ಟೆದು ಚಿಕ್ಕ ಚಿಕ್ಕ ಕಟ್ ಮಾಡಿಬಿಟ್ಟೆಲ್ಲ ಮಾಡ್ತಾರೆ, ನ್ಯಾಚುರಲ್ ಫ್ಲವರ್ ಥರ ಕಾಣುತ್ತಲ್ಲ, ಅದೆಲ್ಲ ಮಾಡ್ತೀರಾ?
ಚಿಕ್ಕ ಚಿಕ್ಕ ಕಟ್ ಮಾಡಿ ಫ್ಲವರ್ಸ್ ಥರ. ಹೌದು ಹೌದು ಹೌದು.
ಓಕೆ ಓಕೆ. ಕಲ್ತಿದ್ದೀರಾ ಕ್ಲಾಸ್ಗೆಲ್ಲ ಹೋಗಿ ಅಥವಾ ಹೇಗೆ?
ಇಲ್ಲ ಇಲ್ಲ, ಎಲ್ಲ ಫೋನಿಂದನೇ,
ಹಾಂ, ಎಲ್ಲ ಈಗ ಸ್ಮಾರ್ಟ್ ಫೋನಲ್ಲೇ.
ಸ್ಮಾರ್ಟ್ಫೋನ್
ಈಗ ಇಂಟರ್ನೆಟ್ ಇರೋದ್ರಿಂದ ಯಾವುದು ಕ್ಲಾಸಿಗೆ ಹೋಗೋದು ಬೇಡ, ಎಲ್ಲ ಮನೇಲಿ ಕುತ್ಕೊಂಡೇ ಕಲ್ತೀವಿ.
ಎಲ್ಲ ಎಲ್ಲ ಮನೇಲೇ ಕೂತ್ಕೊಂಡು ಕಲ್ತ್ಕೊಬಿಡ್ಬೋದು. ಎಲ್ಲ ಹೊಸ ಹೊಸ್ದಾಗಿ ಏನೇನಿರುತ್ತೆ ಎಲ್ಲ ಟ್ರೈ ಮಾಡ್ತಾ ಇರ್ತೀನಿ.
ಹ್ಞೂ ಹ್ಞೂ ಹ್ಞೂ. ಅಂದರೆ ಈ ಆರ್ಟ್ ಮತ್ತು ಕ್ರಾಫ್ಟ್ಸ್ ಬಗ್ಗೆ ಆ ಥರ ಆದರೂ ಇಂಟ್ರೆಸ್ಟ್ ಇದೆಯಾ?
ಹೌದು ಹೌದು, ಈ ಇಯರಿಂಗ್ಸ್ ಆಗಲಿ ಮಾಡ್ತಾ ಇರ್ತೀನಿ, ಬ್ಯಾಂಗಲ್ಸು.
ಮಾಡ್ತೀರಾ? ಹಾಂ, ಸಿಲ್ಕ್ ಥ್ರೆಡ್ ಇದೆಲ್ಲ.
ಹೌದು.
ಹ್ಞೂ ಹ್ಞೂ. ಇವತ್ತೇನು ಮಾಡ್ಕೊಂಡು ಬಂದಿದ್ದು ಹಾಕ್ಕೊಂಡಿಲ್ವಾ?
ಮತ್ತು ಇಲ್ಲ, ಮಾಡಿ ಬೇರೆಯವ್ರಿಗೆ ಕೊಡ್ತೀನಿ, ನಾನು ಹಾಕ್ಕೊಳ್ಳಲ್ಲ.
ಹೌದಾ? Okay okay. ಹ್ಞೂ, ಕೊಡೋದಕ್ಕೆ ಇಷ್ಟ.
ಹೌದು.
ಇನ್ನೇನು ಹಾಕೋದು?
ಇವಾಗ ಅಕ್ಕಿ ಹಾಕೋಣ.
ಹ್ಞೂ.
ಈಗಲೇ ಹಾಕ್ಬೋದಾ, ಬೇಯಬೇಕಾ? ಹೇಗಿದ್ರು ಒಂದ್ಸತಿ ಬೇಯಬೇಕಾ?
ಒಂದು ಸ್ವಲ್ಪ ಬೇಯ್ದರೆ ಒಳ್ಳೇದು. ಹಾಂ, ಅದಕ್ಕೂ ಮುಂಚೆ ಧನಿಯಾನೂ ಹಾಕೊಳ್ಳೋಣ, ಧನಿಯಾ ಪುಡಿ.
ಸರಿ, ಧನಿಯಾ ಪುಡಿ ಹಾಕಬೇಕಾ?
ಹೌದು,
ಇದು ಧನಿಯಾ ಪುಡಿ ಹೇಗೆ ಮಾಡ್ಕೊಂಡಿದ್ದೀರಾ? ಅಂದರೆ ಹಸಿ ಧನಿಯಾನ ಅಥವಾ ಏನಾದ್ರು ಸ್ವಲ್ಪ ಬಿಸಿ?
ಹಸಿ ಧನಿಯಾ, ಹಸಿ.
ಹಸಿನೇ. ಓಕೆ, ಧನಿಯಾ ಪೌಡ್ರ್ ಹಾಕ್ಕೊಂಡ್ರಲ್ಲ ನೇತ್ರ, ಇನ್ನೇನು ಇನ್ನು
ಹೌದು, ನೀವು ಮಿಕ್ಸಿಗೆ ಹಾಕ್ಕೊಂಡಿರೋದು ಹಾಕೋ.
ಮಸಾಲೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀರಲ್ವಾ?
ಹೌದು, ಮಸಾಲೆ ಹಾಕು.
ಈ ಪಲಾವ್ ಯಾರು ಹೇಳ್ಕೊಟ್ಟಿದ್ದು ನಿಮಗೆ? ಅತ್ತೆ ಮನೆದಾ?
ನಮ್ಮತ್ತೆ ಅತ್ತೆ.
ಅತ್ತೆದಾ? Okay okay. ಬೇರೆ ಏನು ಸ್ಪೆಷಲ್ ತಿಂಡಿ ಅಂತ ನೇತ್ರ ಮಾಡ್ತೀರಾ? ಏನು ಅತ್ತೆಗೆ ಅಥವಾ ಮನೆಯವರಿಗೆ ಇಷ್ಟ ಅದು ಹಾಗೆಲ್ಲ
ಇದು ಸ್ನ್ಯಾಕ್ಸ್ ಜಾಸ್ತಿ ಮಾಡ್ತೀನಿ, ಕಟ್ಲೆಟ್ ಅಂತೆ ಆ ಥರ.
ಆ ಥರದ್ದೆಲ್ಲ? ಸಾಯಂಕಾಲ ತಿನ್ನುವಂಥ ಐಟಮ್ಸ್ ಎಲ್ಲನಾ?
ಸಾಯಂಕಾಲ. ಹೌದು ಹೌದು.
ಮನೆಯವ್ರಿಗೆ ಇಷ್ಟನಾ?
ಮೋಮೋಸ್ ಎಲ್ಲ.
ಓ, ಮೋಮೋಸ್ ಅಂಥದ್ದೆಲ್ಲ ಮಾಡ್ತೀರಾ?
ಹೌದು.
ಪಲಾವೆಲ್ಲ ಈಗ ಊಟಕ್ಕೆ ಮಾಡ್ತೀರಾ ಅಥವಾ ಮನೇಲೆಲ್ಲ ತಿಂಡಿಗಾ?
ತಿಂಡಿಗೆ ಸ್ಪೆಷಲ್ ಯಾರು ನೆಂಟರು ಬಂದಾಗ ಅದಕ್ಕೆಲ್ಲ ಚೆನ್ನಾಗಿರುತ್ತೆ.
ಹ್ಞೂ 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 ರೈಸ್ ಐಟಮ್ ತಿಂಡಿಗೆಲ್ಲ ಮಾಡ್ತೀರಾ? ಬೆಳಿಗ್ಗೆ ಕೆಲವ್ರಿಗೆ ತಿಂಡಿಗೆ ಮಾಡ್ತೀರಾ?
ಬೆಳಗ್ಗೆ ತಿಂಡಿಗೆ ಮತ್ತು ಸಮ್ಟೈಮ್ಸ್ ಫಂಕ್ಷನ್ ಟೈಮಲ್ಲಿ.
ಹ್ಞೂ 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 ಒಂದ್ಸತಿ ಮಸಾಲೆ ಹಾಕಿದ ತಕ್ಷಣ ಪಲಾವ್ ಮನೆಯಲ್ಲಿ ಆಗ್ತಾ ಇದೆ ಅಂತ ಒಂದು ಘಮ್ಮ ಬರುತ್ತಲ್ವಾ?
ಹೌದು
ಅಂದರೆ ಆ ಶುಂಠಿ ಬೆಳ್ಳುಳ್ಳಿದು ಫ್ಲೇವರ್.
ಹೌದು, ಇದೆಲ್ಲ ಎಲ್ಲ ಇದರಲ್ಲೇ ಇದೆ ಅಲ್ವಾ, ಸೊ ಇವಾಗ ಸ್ಟಾರ್ಟ್ ಆಗಿದೆ ಸ್ಮೆಲ್ ಬರೋದಕ್ಕೆ.
ಹ್ಞೂ ಹ್ಞೂ ಹೌದು ಹೌದು. ಯಾಕಂದರೆ ಅದೊಂದು ಗರಂ ಮಸಾಲೆ, ಆ ಧನಿಯಾ, ಮನೇಲಿ ಇವತ್ತು ಅಮ್ಮ ಪಲಾವ್ ಮಾಡ್ತಾ ಇದ್ದಾಳೆ ಅಂತ ಗೊತ್ತಾಗ್ಬಿಡುತ್ತೆ.
ಹೌದು. ಅರಿಶಿನ ಹಾಕ್ಕೊಳ್ಳೋಣ ಸರ್.
ಓಕೆ, ಈಗ ಅರಿಶಿನ ಹಾಕೊಂಡ್ರಲ್ಲ, ಇನ್ನೆಲ್ಲ ಸಾಮಗ್ರಿಗಳನ್ನು ಹಾಕೊಂಡಿದ್ದೀರಾ?
ಎಲ್ಲ ಹಾಕ್ಕೊಂಡಿದ್ದೀನಿ.
ಹೌದಾ? ಇನ್ನು ಸ್ವಲ್ಪ ಅದೊಂಚೂರು
ಇನ್ನು ನಿಂಬು ಮತ್ತು ಕೊತ್ತಂಬರಿ ಲಾಸ್ಟಲ್ಲಿ ಹಾಕೋಬೇಕು.
ಲಾಸ್ಟ್ ಹಾಕ್ಕೊಳ್ಳೋದು.
ಹೌದು. ಇವಾಗ ಅಕ್ಕಿ ಹಾಕೋಬೇಕು.
ಅಕ್ಕಿ, ಆ ಮಸಾಲೆ ಸ್ವಲ್ಪ ಬೆಂದ ಮೇಲೆ ಅಕ್ಕಿ ಹಾಕೊಳ್ಳೋದಲ್ಲ?
ಹೌದು
ಓಕೆ. ನೇತ್ರ, ಇವಾಗ ಏನು ಹಾಕೋದು? ಮಸಾಲೆ ಎಲ್ಲ ಚೆನ್ನಾಗಿ ರೆಡಿ ಆಗಿಬಿಟ್ಟಿದೆ.
ಹೌದು. ಇವಾಗ ಅಕ್ಕಿ ಹಾಕೊಳ್ಳೋಣ.
ಅಕ್ಕಿ ಒಂದು ಬಾಕಿ ಇರೋದು.
ಹಾಂ,
ಓಕೆ. ಸೊ ಒಂದು ಕಪ್ ಅಕ್ಕಿಗೆ ಎಷ್ಟು ನೀರು ಹಾಕೋತೀರಾ?
2 ಕಪ್ ನೀರು
2 ಕಪ್ ಹಾಕ್ಕೊಳ್ತೀರಾ ಅದರಲ್ಲೇ?
ಹಾಕ್ಕೊಳ್ತೀನಿ.
ಉದ್ರುದ್ರಾಗೆ ಬರುತ್ತಲ್ವ 2 ಹಾಕೊಂಡ್ರೆ? ಜಾಸ್ತಿ ಆಗಿಬಿಟ್ರೆ ಪಲಾವ್ ಅಂದರೆ ಚೆನ್ನಾಗಿ ಉದ್ರುದ್ರಾಗಿರಬೇಕು.
ಹೌದು, ಸ್ವಲ್ಪ ಮುದ್ದೆ ಬರುತ್ತೆ. ಹೌದು,
ನೀರು ಸಾಕಾ ಅಥವಾ ಸಾಕಾಗತ್ತಾ?
ಸಾಕು.
ಸಿಮ್ಮಲ್ಲೇ ಬೇಯಿಸ್ತೀರಾ?
ಇವಾಗ ಮುಚ್ಚಳ ಹಾಕೊಳ್ಳೋಣ. ಇಲ್ಲ, ಫ್ಲೇಮ್ ಮಾಡಿದ್ವಿ.
ಸ್ವಲ್ಪ ಜಾಸ್ತಿ ಮಾಡ್ಕೋಬೋದಲ್ವಾ?
ಸೊ ಇದು ಎಷ್ಟು ವಿಸಿಲ್ ಬರಬೇಕಾಗತ್ತೆ?
2 ವಿಸಿಲ್.
2 ವಿಸಿಲ್ ಬಂದರೆ ಪಲಾವ್ ರೆಡಿ ಆಗಿಬಿಡುತ್ತೆ.
ರೆಡಿ ಆಗುತ್ತೆ.
ಓಕೆ ಸರಿ,
ಆಮೇಲೆ ಕೊತ್ತಂಬರಿ ಹಾಕ್ಕೊಂಡು ಸರ್ವ್ ಮಾಡ್ಕೊಳ್ಳೋಣ
ಅಷ್ಟೇ. ಇನ್ನೆರಡೇ ಪದಾರ್ಥ ಇರೋದು. ಅದು ವಿಸಿಲ್ ಬಂದು ರೆಡಿ ಆದಮೇಲೆ ಇದು ಹಾಕ್ಕೊಂಡ್ರೆ ರೆಡಿ.
ಅಷ್ಟೆ.
ಸರಿ. ನೇತ್ರ, ಈಗ 2 ವಿಸಿಲ್ ಬಂದು ಕೂಲ್ ಆಗಿದೆ.
ಹಾಂ,
ಈಗ ತೆಗೆದು ನೋಡ್ಬೋದು ಆಗಿರುತ್ತಾ?
ಆಗಿರುತ್ತೆ. ಈಗ ತೆಗ್ದು ನೋಡೋಣ.
ಓಕೆ ಸರಿ. ಸೊ ಚೆನ್ನಾಗಿ ಆಗಿದೆ. ಇನ್ನೇನು ಬೇಕು? ಇನ್ನೇನು ಹಾಕೋದಿದೆ?
ಈಗ ತುಪ್ಪ ಮತ್ತು ಕೊತ್ತಂಬರಿ ಹಾಕ್ಕೊಳ್ಳೋಣ.
ಹ್ಞೂ ಹ್ಞೂ ಲಾಸ್ಟಿಗೆ ತುಪ್ಪ ಹಾಕಿದರೆ ಅದರದ್ದು ಫ್ಲೇವರ್ ಇರುತ್ತೆ ಅಂತನಾ?
ಫ್ಲೇವರ್ ಹೌದು.
ಹ್ಞೂ ಹ್ಞೂ ಸರಿ.
ಒಂದು 1.5 ಸ್ಪೂನ್ ಹಾಕ್ಕೊಳ್ಳೋಣ.
ಹ್ಞೂ ಹ್ಞೂ ಓಕೆ.
ಹಾಗೆ ಈಗ ಬೇರೆ ಸೌಟ್ ಕೊಡಿ ಸ್ಪೂನ್.
ಸ್ಪೂನ್ ಬೇರೆದು ಕೊಡಲಾ?
ಹಾಂ ಹೌದು.
ತೆಗೆಯೋದಕ್ಕೆ ಸರಿ ಆಗತ್ತಲ್ವಾ? ಹ್ಞೂ ಸರಿ. ಸೊ ಈಗ ತುಪ್ಪ ಹಾಕಿದ್ರಿ, ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ಓಕೆ.
ಈಗ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳೋಣ.
ಸೊ ಇದೆಲ್ಲ ಲಾಸ್ಟಿಗೆ ಹಾಕಿದರೆ ಚೆನ್ನಾಗಿ ಈವನ್ ಕೊತ್ತಂಬರಿ ಸೊಪ್ಪುದು ಸಹ ಒಳ್ಳೆ ಫ್ಲೇವರ್ ಇರುತ್ತಲ್ವಾ?
ಹೌದು ಹೌದು ಹೌದು.
ಹ್ಞೂ ಹ್ಞೂ ನೇತ್ರ, ತುಂಬ ಮಾತಾಡೋದು ಕಡಿಮೆನಾ ನೀವು ಮನೇಲಿ?
ಕಲರ್ ಕಾಂಬಿನೇಷನ್
ಹ್ಞೂ ಅಥವಾ ಖಾನಾವಳಿಯಲ್ಲಿ ಕಡಿಮೆ ಮಾತಾಡ್ತಿದ್ದೀರಾ ನನ್ನ ಪಕ್ಕ ನೀವು?
ಇಲ್ಲ, ಕಡಿಮೆ ಆಗಿದೆ.
<laughs> ಓಕೆ ಓಕೆ.
ಸ್ವಲ್ಪ ನಿಂಬೆ ಹಾಕ್ಕೊಳ್ಳೋಣ.
ಮನೆಯವ್ರು ತುಂಬ ಮಾತಾಡ್ತಾರಾ?
ಹಾಫ್ ಹಾಕೊಳ್ಳೋಣ. ಹ್ಞೂ, ಅವರು ಕಮ್ಮಿನೇ, ನಾನೇ ಜಾಸ್ತಿ ಮಾತಾಡ್ತೀನಿ ಆ್ಯಕ್ಚುಲಾಗಿ.
ಹೌದಾ? Okay okay. ಹಾಗಾದ್ರೆ ಅವ್ರು ಇನ್ನೂ ತುಂಬ ಕಡಿಮೆ ಮಾತಾಡ್ತಾರೆ ಹಾಗಾದ್ರೆ.
ಹೌದು
ಓಕೆ. ಅಲ್ಲ, ಕೆಲವರು ಇನ್ನೊಂದು ಅಡುಗೆ ಮಾಡುವಾಗ ಜಾಸ್ತಿ ಮಾತಾಡೋಲ್ಲ, ಚೆನ್ನಾಗಿ ಆಗಬೇಕು, ಕಾನ್ಸಂಟ್ರೇಷನ್ ತಪ್ಪಿದ್ರೆ ಮತ್ತೆ ಆ ರುಚಿ ಆ ಕಡೆ ಈ ಕಡೆ ಆಗಬಾರ್ದು ಅನ್ನೋದು ರೀಸನಿಂದ.
ಹೌದು, ಕಾನ್ಸಂಟ್ರೇಷನ್ ಎಲ್ಲ ಅಲ್ಲಿರುತ್ತೆ. ಹೌದು ಹೌದು.
ಹ್ಞೂ ಹ್ಞೂ ಸರಿ.
ಇದೇನಾದರೆ ಕೊತ್ತಂಬರಿ ಹಾಕಿದ್ದೀವೋ ಅದ್ರ ಕಾಂಬಿನೇಷನ್ ತುಂಬ ಚೆನ್ನಾಗಿ ಕಾಣಿಸ್ತಿದೆ.
ಮೇಯ್ನಾಗಿ ಅದು ಹೌದು, ನೋಡೋದಕ್ಕೆ ಚೆನ್ನಾಗಿದ್ರೆ ತಿನ್ನೋದಕ್ಕೆ ಕಾಯ್ತಾ ಇರ್ತಾರೆ. First impression is the best impression.
ಹೌದು ಹೌದು
First ಚೆನ್ನಾಗಿದೆ ಅಂದರೆ ವಾಹ್ ಚೆನ್ನಾಗಿರ್ಬೋದು ಅಂತ ಅಲ್ವಾ?
ಹೌದು.
ಹ್ಞೂ ಹ್ಞೂ
ಇವಾಗ ಸರ್ವ್ ಮಾಡ್ಕೊಳ್ಳೋಣ.
ಆಗಿದೆಯಾ?
ಹಾಗೆ.
ಓಕೆ. ಸೊ ರೆಡಿ ಇಟ್ಬಿಟ್ಟಿದ್ದೀವಿ ಪಲಾವ್ಗೆ ಸರ್ವ್ ಮಾಡಲಿಕ್ಕೆ. ತಟ್ಟೆ ಬೌಲ್ ಇದೆ.
ಹಾಂ,
ಓಕೆ, ಹಾಕ್ಬಿಡಿ. ಓಕೆ,
ಇವಾಗ ಸ್ವಲ್ಪ ಇನ್ನು ಕೊತ್ತಂಬರಿ ಹಾಕ್ಕೊಳ್ಳೋಣ.
ಮತ್ತು ಸ್ವಲ್ಪ ಕೊತ್ತಂಬರಿ ಹಾಕ್ಕೊತೀರಾ?
ಕೊತ್ತಂಬರಿ ಹಾಂ, ಇನ್ನು ಸ್ವಲ್ಪ ಚೆನ್ನಾಗಿ ಕಾಣೋಕ್ಕೆ.
ಹ್ಞೂ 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 ಅದೇ ಕಲರ್ಫುಲ್ ಆಗಿದ್ದರೆ ಏನೋ ಒಂಥರ ಚೆನ್ನಾಗಿರುತ್ತೆ.
ಹೌದು,
ಹ್ಞೂ ಹ್ಞೂ
ಒಂದು ಸ್ಪೂನ್
ಸ್ಪೂನ್ ತಗೊಳ್ಳೋಣ, ಆದರೆ ಒಂದು ನಿಮಿಷ ನೇತ್ರ.
ಓಕೆ.
ಇದು ನಮ್ಮ BASAVANNA ನವರ ಏನು ಸಿದ್ಧಾಂತದ ಪ್ರಕಾರ ಯಾವುದೇ ಆಹಾರ ನಾವು ರೆಡಿ ಮಾಡಿದರೆ, ಅಂದರೆ ತಯಾರು ಮಾಡಿದರೆ, ವಿಭೂತಿ ಹಚ್ಚೋದ್ರಿಂದ ಅದು ಪ್ರಸಾದ ಆಗತ್ತೆ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹೌದಾ,
ಅಂದರೆ ಏನೇ ಒಂದು ಆಹಾರದಲ್ಲಿ ಏನೋ ಒಂದು ತೊಂದರೆ ಇದ್ದರೆ, ಸರಿ ಇಲ್ಲದಿದ್ದರೆ, ಏನೋ ಒಂದು ಸ್ವಲ್ಪ ವ್ಯತ್ಯಾಸ ಇದ್ದರೆ ವಿಭೂತಿ ಹಾಕೋದ್ರಿಂದ ಅದು ಪ್ರಸಾದವಾಗಿ ಮಾರ್ಪಟ್ಟು ಒಳ್ಳೇದಾಗತ್ತೆ, ಆರೋಗ್ಯಕ್ಕೆ ಒಳ್ಳೆಯದು, ಮನಸ್ಸಿಗೆ ಒಳ್ಳೆಯದು, ದೇಹಕ್ಕೆ ಒಳ್ಳೆಯದು ಅಂತ.
ಒಳ್ಳೆಯದಾಗುತ್ತೆ. ಹಾಂ
ಸೊ ಆ ರೀತಿಯಿಂದ ಹಚ್ಚಿದ್ದೀನಿ.
ಹಾಂ,
ಸೊ ಇನ್ನು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ನೀವು ಕೊಟ್ಟರೆ ನಾನು ಟೇಸ್ಟ್ ಮಾಡಿ ಹೇಳ್ತೀನಿ.
ಖಂಡಿತ.
ಓಕೆ
ತಗೊಳ್ಳಿ, ಬಿಸಿ ಬಿಸಿ ಮಶ್ರೂಮ್ ಪಲಾವ್ ನಿಮಗೋಸ್ಕರ.
ಓಕೆ, ಪಲಾವ್ ಅಂದರೆ ನನಗೆ ಆ್ಯಕ್ಚುಲಿ ಇಷ್ಟನೇ. ಮಶ್ರೂಮ್ ಪಲಾವ್ ಅಂದರೆ ಬೇರೆ ಜೊತೆ ಅವಾಗ ಕೇಳಿದ್ನಲ್ಲ ಬೇರೆ ತರಕಾರಿ ಹಾಕ್ಬೋದಾ ಅಂತ, ತರಕಾರಿ ಜೊತೆ ಹಾಕಿಬಿಟ್ಟು ನಾನು ತಿಂದಿದ್ದೀನಿ.
ಹ್ಞೂ, ಬರೀ
ಬೇರೆ ಮಿಕ್ಸ್ ವೆಜಿಟೇಬಲ್ಸ್ ಅಂತ ಹೇಳ್ತಾರಲ್ಲ, ಆದರೆ ಬರೇ ಮಶ್ರೂಮ್ ಪಲಾವ್ ನಾನು ಮಾಡೂ ಇಲ್ಲ, ತಿಂದೂ ಇಲ್ಲ. ಸೊ ಇದು ಫಸ್ಟ್ ಎಕ್ಸ್ಪೀರಿಯನ್ಸ್, ನೋಡೋಣ ಹೇಗಿದೆ ಅಂತ. ನೀವು ಹೇಳಿದಾಗೆ ಚೆನ್ನಾಗೇ ಕಾಣ್ತಾ ಇದೆ. ಏನೋ ಒಂದು ಡಿಫ್ರೆಂಟ್ ಫ್ಲೇವರ್ ಇದೆ ಅದಕ್ಕೆ.
ಹೌದು,
ಮಶ್ರೂಮ್ ಹಾಕಿದ್ದೀರಲ್ಲ, ಅದು ಆ ಟೆಕ್ಸ್ಚರ್ ಕೂಡ ತಿನ್ನುವಾಗ ಒಂಥರ ಡಿಫ್ರೆಂಟ್ ಟೆಕ್ಸ್ಚರ್. ಅದೇ ಆ್ಯಕ್ಚುಲಿ ಹೇಗೆ ಅಂತ ಹೇಳೋದಕ್ಕಾಗಲ್ಲ, ಟೆಕ್ಸ್ಚರ್ ಒಂಥರ ಡಿಫ್ರೆಂಟ್.
ಅದು ಟೇಸ್ಟ್ ಮಾಡಿ ನೋಡಿದ್ರೇನೆ ಗೊತ್ತಾಗೋದು.
ಹೌದು, ತುಂಬ ಚೆನ್ನಾಗಿದೆ. ಆಮೇಲೆ ಎಲ್ಲ ಅದು ಏನದು ಬೆಳ್ಳುಳ್ಳಿ, ಶುಂಠಿ ಪರ್ಫೆಕ್ಟ್ ಬ್ಯಾಲೆನ್ಸ್ ಆಗಿದೆ. ತುಂಬ ರುಚಿಯಾಗಿ ಅದ್ಭುತವಾದ ಒಂದು ಮಶ್ರೂಮ್ ಪಲಾವ್ ಮಾಡಿಕೊಟ್ಟಿದ್ದೀರಾ ಖಾನಾವಳಿ ಕಾರ್ಯಕ್ರಮಕ್ಕೆ ಬಂದು. ನಮ್ಮ ಖಾನಾವಳಿ ತಂಡದ ಪರವಾಗಿ ನಿಮಗೆ ಧನ್ಯವಾದಗಳು. ಶರಣು ಶರಣಾರ್ಥಿ.
ಶರಣು ಶರಣ.
ಮಶ್ರೂಮ್ ಪಲಾವ್ ಮಾಡಲು ಬೇಕಾಗುವ ಸಾಮಗ್ರಿಗಳು: ಮಶ್ರೂಮ್, ಅಕ್ಕಿ, ಟೊಮೊಟೊ, ಅರಿಶಿನ, ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ, ಕೊತ್ತಂಬರಿ, ಧನಿಯಾ ಪುಡಿ, ಪುದೀನ, ಮೆಣಸಿನಕಾಯಿ, ನಿಂಬೆಹಣ್ಣು, ಈರುಳ್ಳಿ. ಮಶ್ರೂಮ್ ಪಲಾವ್ ಮಾಡುವ ವಿಧಾನ: ಒಂದು ಮಿಕ್ಸಿ ಜಾರ್ಗೆ ಹಸಿಮೆಣಸಿನಕಾಯಿ, ಪುದೀನ, ಬೆಳ್ಳುಳ್ಳಿ, ಚಕ್ಕೆ, ಶುಂಠಿ, ಲವಂಗ ಹಾಕಿ ನುಣ್ಣಗೆ ರುಬ್ಬಿಟ್ಟುಕೊಳ್ಳಿ. ಈಗ ಸ್ಟವ್ ಹಚ್ಚಿ ಒಂದು ಪಾತ್ರೆ ಇಟ್ಟು ಅದಕ್ಕೆ ಎಣ್ಣೆ 2 ಚಮಚ, ಪಲಾವ್ ಎಲೆ, ಕಸ್ತೂರಿ ಮೇಥಿ, ಚಕ್ಕೆ, ಲವಂಗ, ಒಂದು ಹೆಚ್ಚಿದ ಈರುಳ್ಳಿ ಹಾಕಿ ಕಂದು ಬಣ್ಣಕ್ಕೆ ಬರುವಂತೆ ಹುರಿಯಿರಿ. ನಂತರ ಹೆಚ್ಚಿದ ಟೊಮೊಟೊ ಹಾಕಿ ಹುರಿದು ಮಶ್ರೂಮ್ ಸೇರಿಸಿ. ಅದಕ್ಕೆ ಉಪ್ಪು ಹಾಕಿ 2 ಚಮಚ ಧನಿಯಾ ಪುಡಿ ಸೇರಿಸಿ. ಜೊತೆಗೆ ರುಬ್ಬಿದ ಮಸಾಲೆಯನ್ನು ಹಾಕಿ ಸ್ವಲ್ಪ ಅರಿಶಿನ ಪುಡಿ ಸೇರಿಸಿ ತೊಳೆದು ಇಟ್ಟುಕೊಂಡಿರುವ ಅಕ್ಕಿ ಹಾಕಿ. 1 ಕಪ್ ಅಳತೆ ಅಕ್ಕಿಗೆ 2 ಕಪ್ ಅಳತೆ ನೀರು ಹಾಕಿ ಅನ್ನ ಮಾಡಿಟ್ಟುಕೊಳ್ಳಿ. ಅದಕ್ಕೆ ತುಪ್ಪ, ಹೆಚ್ಚಿದ ಕೊತ್ತಂಬರಿ ಸೊಪ್ಪು, ನಿಂಬೆ ಹುಳಿ ಸೇರಿಸಿ ಕಲಸಿ ತೆಗೆದಿಡಿ. ಈಗ ಆರೋಗ್ಯಕರವಾದ ರುಚಿ ರುಚಿಯಾದ ಅಣಬೆ ಪಲಾವ್ ರೆಡಿ.
ನೋಡಿದ್ರಲ್ಲ ವೀಕ್ಷಕರೇ, ಮಶ್ರೂಮ್ ಪಲಾವನ್ನು ಹೇಗೆ ಮಾಡಿದ್ರು ಅಂತ. ಇದನ್ನು ನೀವು ಕೂಡ ಮನೇಲಿ ಮಾಡಿ ನೋಡಿ. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ BASAVA TV. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.